ಗೆಳೆಯರೇ, SBI internet ಬ್ಯಾಂಕಿಂಗ್ನಲ್ಲಿ ನಾವು ಬೆನಿಫಿಷಿಯರಿನ ಯಾವ ರೀತಿ ಆ್ಯಡ್ ಮಾಡಬೇಕು ಮತ್ತು ಅದನ್ನು ಯಾವ ರೀತಿ ನಾವೇ ಅಪ್ರೂವ್ ಮಾಡಬೇಕು ಅನ್ನೋದನ್ನು ಸಂಪೂರ್ಣವಾಗಿ ನಾನು ಇವತ್ತು ಹೇಳ್ತೀನಿ. ನಾವು ಹಣವನ್ನು ಅಲ್ಲಿ ನೆಫ್ಟ್ ಅಥವಾ IMPS ಅಥವಾ RTGS ಹಣವನ್ನು ವರ್ಗಾವಣೆ ಮಾಡಬೇಕು ಅಂದರೆ ಅಲ್ಲಿ ಮೊದಲು ಬೆನಿಫಿಷರಿ ಆ್ಯಡ್ ಮಾಡಲೇಬೇಕು. ಇಲ್ಲಿ ಮೊದಲು ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿಬಿಟ್ಟು ಅಲ್ಲಿ SBI internet banking ಅಂತ ಸರ್ಚ್ ಮಾಡ್ಕೊಳ್ಳೋಣ. SBI internet banking ಅಂತ ಸರ್ಚ್ ಮಾಡಿದ ನಂತರದಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ SBI internet banking ಅಂತ ಸರ್ಚ್ ಮಾಡಿದ್ದೀನಿ. ಮಾಡಿದ ನಂತರದಲ್ಲಿ ಇಲ್ಲಿ ಕೆಳಗಡೆ SBI ಒಂದು ಇಂಟರ್ನೆಟ್ ಬ್ಯಾಂಕಿಂಗ್ನ ಪರ್ಸನಲ್ ಬ್ಯಾಂಕಿಂಗ್ ಅನ್ನುವಂಥ ಒಂದು ವೆಬ್ಸೈಟ್ ಏನಿರುತ್ತೆ, ಅದನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿದ ನಂತರದಲ್ಲಿ ಕಂಟಿನ್ಯೂ ಟು ಲಾಗಿನ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಕಂಟಿನ್ಯೂ ಟು ಲಾಗಿನ್ ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ನಮ್ಮ SBI internet ಬ್ಯಾಂಕಿಂಗ್ನ ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ಹಾಕಬೇಕು ಮತ್ತು ಇಲ್ಲಿ ಕ್ಯಾಪ್ಚಾ ಕೋಡನ್ನು ಹಾಕಬೇಕಾಗುತ್ತೆ. ಈ ಕ್ಯಾಪ್ಚಾ ಕೋಡನ್ನು ಈ ಒಂದು ಕೆಳಗಡೆ ಕೊನೆಯಲ್ಲಿ ಇರುವಂಥ ಬಾಕ್ಸ್ನಲ್ಲಿ ಹಾಕಬೇಕು. ಹಾಕಿದ ನಂತರ ಇಲ್ಲಿ ಅಥವಾ ನೀವು ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ನ ಮರ್ತೋಗಿದ್ರೆ ಇಲ್ಲಿ ಒಂದು ಆಪ್ಷನ್ ಇರುತ್ತೆ, User name forget password ಅಂತ, ಫಾರ್ಗೆಟ್ ಲಾಗಿನ್ ಪಾಸ್ವರ್ಡ್ ಅಂತ. ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೀವು ಯೂಸರ್ ನೇಮ್ ಅಥವಾ ಪಾಸ್ವರ್ಡನ್ನು ಮರ್ತೋಗಿದ್ರೆ ಅದನ್ನು ಕೂಡ ರಿಕವರ್ ಮಾಡ್ಕೋಬಹುದು. ಮಾಡಿದ ನಂತರದಲ್ಲಿ ಇಲ್ಲಿ ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ಎಂಟರ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಕ್ಯಾಪ್ಚಾ ಕೋಡ್ ಅಂತೂ ಇಲ್ಲೇ ಇರುತ್ತೆ, ಅದೇ ಒಂದು ಕ್ಯಾಪ್ಚಾ ಕೋಡನ್ನು ಹಾಕ್ಕೊಳ್ಳಿ. ಹಾಕಿದ ನಂತರದಲ್ಲಿ ಇಲ್ಲಿ ನೋಡಿ, ಈ ರೀತಿ ಹಾಕ್ಕೊಂಡಿದ್ದೀನಿ. ನಂತರದಲ್ಲಿ ಲಾಗಿನ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ಒನ್ ಟೈಮ್ ಪಾಸ್ವರ್ಡ್ ಬಂದಿರುತ್ತೆ ನಮ್ಮ ಒಂದು ರಿಜಿಸ್ಟರ್ಡ್ ಫೋನ್ ನಂಬರ್ಗೆ. ಆ ಒಂದು ಪಾಸ್ವರ್ಡನ್ನು ಹಾಕಿ ಸಬ್ಮಿಟ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ನಮ್ಮ ಒಂದು ಇಂಟರ್ನೆಟ್ ಬ್ಯಾಂಕಿಂಗ್ ಅನ್ನೋದು ಸಕ್ಸಸ್ಫುಲ್ ಆಗಿ ಈ ರೀತಿ ಲಾಗಿನ್ ಆಗುತ್ತೆ. ಲಾಗಿನ್ ಆದ ನಂತರದಲ್ಲಿ ನಾವು ಇಲ್ಲಿ ಬೆನಿಫಿಷರಿ ಆ್ಯಡ್ ಮಾಡಬೇಕು ಅಂದರೆ ಇಲ್ಲಿ ಯಾವ ಆಪ್ಷನಲ್ಲಿ ಹೋಗ್ಬೇಕು ಅಂತ ಹೇಳ್ತೀನಿ ನೋಡಿ. ಮೊದಲು ಮೇಲ್ಗಡೆ ಇಲ್ಲಿ ಮೂರು ಗೆರೆಗಳಿರುತ್ತೆ, ತ್ರೀ ಲೈನ್ಸು, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ತ್ರೀ ಲೈನ್ಸ್ ಮೇಲೆ ಈ ಕಡೆಗೆ ಇದೆ ನೋಡಿ, ತ್ರೀ ಲೈನ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ಪೇಮೆಂಟ್ ಆ್ಯಂಡ್ ಟ್ರಾನ್ಸ್ಫರ್ಸ್ ಅಂತ ಒಂದು ಆಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಪೇಮೆಂಟ್ ಆ್ಯಂಡ್ ಟ್ರಾನ್ಸ್ಫರ್ಸ್ ಅಂತ ಇದೆ ನೋಡಿ, ಅಲ್ಲಿ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ಸ್ವಲ್ಪ ಕೆಳಗಡೆ ಬಂದ್ಬಿಟ್ಟು ಆ್ಯಡ್ ಆ್ಯಂಡ್ ಮ್ಯಾನೇಜ್ ಬೆನಿಫಿಷಿಯರಿ ಅನ್ನೋಂಥ ಒಂದು ಆಪ್ಷನ್ ಇರುತ್ತೆ. ಆ್ಯಡ್ ಅಥವಾ ಆ್ಯಡ್ ಮ್ಯಾನೇಜ್ ಬೆನಿಫಿಷಿಯರಿ ನೋಡ್ಬೋದು. ಆ್ಯಡ್ ಆ್ಯಂಡ್ ಮ್ಯಾನೇಜ್ ಬೆನಿಫಿಷಿಯರಿ ಅಂತ ಒಂದು ಆಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಅದರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೀವು ಹೊಸ ಬೆನಿಫಿಷಿಯರಿ ಅಂದರೆ ಅವರ ಒಂದು ಯಾರಿಗೆ ನೀವು ಹಣವನ್ನು ವರ್ಗಾವಣೆ ಮಾಡಬೇಕು ಅನ್ಕೊಳ್ತಾ ಇದ್ದೀರಾ, ಅವರ ಒಂದು ಅಕೌಂಟ್ ನಂಬರ್ ಹಾಗೂ IFS ಕೋಡನ್ನು ಹಾಕಬೇಕಾಗತ್ತೆ. ನಂತರದಲ್ಲಿ ಇಲ್ಲಿ ಸ್ವಲ್ಪ ಕೆಳಗಡೆ ಬಂದ್ಬಿಟ್ಟು ನಾವು ಆ ಒಂದು ಅಕೌಂಟ್ ನಂಬರ್ ಹಾಗೂ IFS code ಹಾಕುವಂಥ ಒಂದು ಆಪ್ಷನ್ ಬರುತ್ತೆ. ಇಲ್ಲಿ ಪ್ರೊಫೈಲ್ ಪಾಸ್ವರ್ಡನ್ನ ಹಾಕೋಬೇಕಾಗತ್ತೆ. ನಮ್ಮ ಒಂದು SBI internet ಬ್ಯಾಂಕಿಂಗ್ನ ಒಂದು ಪ್ರೊಫೈಲ್ ಪಾಸ್ವರ್ಡ್ ಬೇರೆ ಇರುತ್ತೆ, ಅದನ್ನು ಹಾಕಿಬಿಟ್ಟು ಓಪನ್ ಮಾಡ್ಕೋಬೇಕು. ಅದನ್ನು ಕೂಡ ಮರ್ತೋಗಿದ್ರೆ ಅಲ್ಲಿ ಫಾರ್ಗೆಟ್ ಪ್ರೊಫೈಲ್ ಪಾಸ್ವರ್ಡ್ ಅನ್ನುವಂಥ ಆಪ್ಷನ್ ಕೂಡ ಇರುತ್ತೆ. ನಂತರದಲ್ಲಿ ಇಲ್ಲಿ SBI beneficiary add ಮಾಡ್ತಾ ಇದೀವಿ ಅಥವಾ ಅದರ್ ಬ್ಯಾಂಕ್ ಬೆನಿಫಿಷರಿ ಆ್ಯಡ್ ಮಾಡ್ತಾ ಇದೀವಿ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ನಾನು ಬೇರೆ ಬ್ಯಾಂಕ್ನ ಬೆನಿಫಿಷರಿ ಆ್ಯಡ್ ಮಾಡ್ತಾ ಇದ್ದೀನಿ, ಅದಕ್ಕಾಗಿ ಅದರ್ ಬ್ಯಾಂಕ್ ಅಂತ ಸೆಲೆಕ್ಟ್ ಮಾಡಿದ್ದೀನಿ. ನೀವು SBIನ ಬೆನಿಫಿಷರಿ ಆ್ಯಡ್ ಮಾಡ್ತಾ ಇದ್ರೆ SBI ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರದಲ್ಲಿ ಅವರ ಹೆಸರನ್ನ ಹಾಕ್ಬೇಕಾಗತ್ತೆ. ನಂತರದಲ್ಲಿ ಅವರ ಅಕೌಂಟ್ ನೇಮ್ನ ಹಾಕಬೇಕಾಗತ್ತೆ, ಅಕೌಂಟ್ ನಂಬರ್ನ ಹಾಕಬೇಕಾಗತ್ತೆ. ನಂತರದಲ್ಲಿ ಕನ್ಫರ್ಮ್ ಅಕೌಂಟ್ ನಂಬರ್ ಅಂದರೆ ಮತ್ತೊಂದು ಬಾರಿ ಅದೇ ಅಕೌಂಟ್ ನಂಬರ್ನ ಹಾಕಬೇಕು. ಹಾಕಿ ಕೊನೆಗೆ ಇಲ್ಲಿ IFS ಕೋಡನ್ನು ಹಾಕಬೇಕಾಗತ್ತೆ.
IFSC ಕೋಡನ್ನು ಹಾಕಿಬಿಟ್ಟು ನಂತರದಲ್ಲಿ ಇಲ್ಲಿ ಕೆಲವೊಂದಿಷ್ಟು ಅವರ ಅಡ್ರೆಸ್ನೆಲ್ಲ ಬೇಕು ಅಂದರೆ ಹಾಕ್ಬೋದು, ಇಲ್ಲ ಅಂದರೆ ಇಲ್ಲ. ನಂತರದಲ್ಲಿ ಕೆಳಗಡೆ ಅದ ಬ್ಯಾಂಕ್ ಟ್ರಾನ್ಸ್ಫರ್ ಲಿಮಿಟ್ ಅಂತ ಇರುತ್ತೆ, ಅದನ್ನು ಹಾಕ್ಬೇಕಾಗತ್ತೆ. ಹಾಕ್ಬಿಟ್ಟು ಇಲ್ಲಿ ಈ ಬಾಕ್ಸ್ ಮೇಲೆ ಟಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರ ಎಲ್ಲ ಡೀಟೇಲ್ಸ್ನ ಫಿಲ್ ಮಾಡಿದ ನಂತರದಲ್ಲಿ ಇಲ್ಲಿ ಸಬ್ಮಿಟ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನಂತರದಲ್ಲಿ ಇಲ್ಲಿ ಓಕೆ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು, ಮತ್ತೊಂದು ಬಾರಿ ಅದನ್ನು ವೆರಿಫೈ ಮಾಡ್ಕೋಬೇಕಾಗತ್ತೆ. ಅಂದರೆ ಆ ಒಂದು ಡೀಟೇಲ್ಸ್ ಕರೆಕ್ಟ್ ಆಗಿದೆಯಾ ಇಲ್ವಾ ಅಂತ ಒಂದು ಸಾರಿ ನೋಡ್ಕೊಳ್ಳಿ. ನೋಡಿದ ನಂತರದಲ್ಲಿ ಇಲ್ಲಿ ಕನ್ಫರ್ಮ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಕನ್ಫರ್ಮ್ ಮಾಡಿದ ನಂತರದಲ್ಲಿ ನಮ್ಮ ಬೆನಿಫಿಷರಿ ಅನ್ನೋದು ಆ್ಯಡ್ ಆಗಿರುತ್ತೆ. ಆ್ಯಡ್ ಆದ ನಂತರದಲ್ಲಿ ನಾವು ಅದನ್ನು ಮತ್ತೊಂದು ಬಾರಿ ಅಪ್ರೂವ್ ಮಾಡಬೇಕಾಗಿರುತ್ತೆ. ಇಷ್ಟೇ ಆದರೆ ನಮಗೆ ಹಣ ವರ್ಗಾವಣೆ ಮಾಡೋದಕ್ಕೆ ಬರೋದಿಲ್ಲ. ಇಲ್ಲಿ ಕೆಳಗಡೆ ಅಪ್ರೂವ್ now ಅನ್ನೋಂಥ ಆಪ್ಷನ್ ಕೂಡ ಇರುತ್ತೆ, ಅದರ ಮೂಲಕ ನೀವು ಅಪ್ರೂವ್ ಮಾಡ್ಕೋಬಹುದು. ಇಲ್ಲೇ ಇದೆ ನೋಡಿ, ಅಪ್ರೂವ್ now ಅಂತ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಅಪ್ರೂವ್ ಮಾಡಬೇಕಾಗುತ್ತೆ. ಅಪ್ರೂವ್ now ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ಸ್ವಲ್ಪ ಕೆಳಗಡೆ ಬಂದು ಇಲ್ಲಿ ಪ್ರೊಫೈಲ್ ಪಾಸ್ವರ್ಡ್ನ ಹಾಕಬೇಕಾಗುತ್ತೆ. ಹಾಕ್ಬಿಟ್ಟು ನಂತರದಲ್ಲಿ ಇಲ್ಲಿ ಅಪ್ರೂವ್ ಬೆನಿಫಿಷಿಯರಿ ಅನ್ನುವಂಥ ಆಪ್ಷನ್ ಇದೆ. ಅಪ್ರೂವ್ ಅಂತ ಕ್ಲಿಕ್ ಮಾಡಿಬಿಟ್ಟು ಕೆಳಗಡೆ ಇಲ್ಲಿದೆ ನೋಡಿ, ಈ ಒಂದು ಬಾಕ್ಸ್ ಮೇಲೆ ಈ ರೀತಿ ಒಂದು ಅಪ್ರೂವ್ ಥ್ರೂ OTP ಅಥವಾ ಅಪ್ರೂವ್ ಥ್ರೂ ATM card ಅಂತ ಇದೆ. ಇಲ್ಲಿ OTP ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಕೇವಲ ಒಂದೇ ಒಂದು OTP ಮೂಲಕ ನೀವು ಅಪ್ರೂವ್ ಮಾಡಬಹುದು. ಕೆಳಗಡೆ ಬಂದ್ಬಿಟ್ಟು ಇಲ್ಲಿ ನೀವು ಯಾವ ಒಂದು ಅಕೌಂಟ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಈ ರೀತಿ ನೀವು ಸೆಲೆಕ್ಟ್ ಮಾಡಿದ ನಂತರದಲ್ಲಿ ಒಂದು OTP ಬಂದಿರುತ್ತೆ, ಮತ್ತೊಂದು OTP, ಆ ಹೈ ಸೆಕ್ಯೂರಿಟಿ ಪಾಸ್ವರ್ಡ್ ಅಂತ ಒಂದು OTP ಬಂದಿರುತ್ತೆ. ಆ OTPನ ಹಾಕಿ ಅಪ್ರೂವ್ ಅಂತ ಇಲ್ಲಿ ಕೆಳಗಡೆ ಇರುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ನಮ್ಮ ಒಂದು ಏನು ಬೆನಿಫಿಷರಿ ಆ್ಯಡ್ ಮಾಡ್ತಾ ಇದ್ದೀವಿ ಅದು ಸಂಪೂರ್ಣವಾಗಿ ಇಲ್ಲಿ ಅಪ್ರೂವ್ ಆಗಿರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ನಾವು OTPನ ಹಾಕಿ ಅಪ್ರೂವ್ ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ನಮ್ಮ ಒಂದು ಬೆನಿಫಿಷರಿ ಅಪ್ರೂವಲ್ ಅನ್ನೋದು ಸಕ್ಸಸ್ಫುಲ್ ಆಗಿರುತ್ತೆ. ಇಲ್ಲಿ ನೋಡ್ಬೋದು, "You have successfully added and approved" ಅಂತ ಬಂತು. ಈ ರೀತಿ ನಾವು ಯಾವುದೇ ಒಂದು ಬೆನಿಫಿಷರಿ, ಯಾವುದೇ ಬ್ಯಾಂಕ್ನ ಬೆನಿಫಿಷರಿ ಆ್ಯಡ್ ಮಾಡ್ಬೋದು. ಇದೇ ಇದೇ ಬ್ಯಾಂಕ್ ಅಂತ ಏನಿಲ್ಲ. ಅವರ IFSC code ಮತ್ತು ಅಕೌಂಟ್ ಇದ್ದರೆ ಸಾಕು, ಅಕೌಂಟ್ ನಂಬರ್ ಇದ್ದರೆ ಸಾಕು, ನಾವು ಈಸಿಯಾಗಿ ಆ್ಯಡ್ ಮಾಡಿ ಅದನ್ನು ಅಪ್ರೂವ್ ಕೂಡ ನಾವೇ ಮಾಡಬಹುದು. ಈ ರೀತಿ ನೀವು ಆ ಒಂದು ಆ್ಯಡ್ ಮಾಡಬಹುದು.